Soujanya ಮನೆ ಎಲ್ಲಿ ಕೇಳಿದ್ರೆ ಯಾರೂ ಹೇಳಲ್ಲ. ಆ ಕಡೆ ಉಜಿರೆ ರಾಮ ಮಂದಿರ ತೋರಿಸ್ತಾರೆ, ಮತ್ತೆ ಗೊತ್ತಿಲ್ಲ. ಆಮೇಲೆ ಯಾಕೆ ಹೋಗ್ಬೇಕು, ಏನಾಗ್ಬೇಕು ನೀವು ಅಂತ. ಆಮೇಲೆ ನಾವು ಇಲ್ಲಿ ಏನ್ ಫಂಕ್ಷನ್ ಮಾಡಿದ್ರು ಕೂಡ ಡ್ರೋನ್ ಕ್ಯಾಮರಾ ಬಿಡ್ತಾರೆ. ಇಲ್ಲಿ ಯಾರು ನಮ್ಮ ಮನೆಗೆ ಬರ್ಲಿಕ್ಕೆ ಇವರು ಬಿಡುದಿಲ್ಲ, ದಬ್ಬಲಿಕ್ಕೆ. ಇವರು ದಬ್ಬಲಿಕ್ಕೆ ಆಗ್ತಾ ಇದ್ದಾರೆ. ಇವಾಗ ಪಾಕಿಸ್ತಾನದ ಹಾಗೆ ಆಗಿದೆ ಇದು. ಅಲ್ಲಿ ಯಾವ ರೀತಿ ನಡೀತಿದೆ ಅದೇ ರೀತಿ ಇಲ್ಲಿ ಕೂಡ ನಡೀತಿದೆ. ಅಂದ್ರೆ ನ್ಯಾಯ ಕೇಳಲಿಕ್ಕೆ ಯಾರಿಲ್ಲ. ಇವತ್ತು ಸತ್ಯವನ್ನು ಹೇಳಿದ್ರೆ ನಾಳೆ ಅವರನ್ನು ಬಿಡ್ಲಿಕ್ಕೆ ಇಲ್ಲ, ಅವರನ್ನು ಸಾಯಿಸ್ತಾರೆ ಇಲ್ಲಿ.
ಈಗ ಒಂದಷ್ಟು ಕೇಳ್ಪಟ್ಟೆ, ಈಗ ಅಲ್ಲಿಗೆ ನಿಮ್ಮ ಮನೆಗೆ ಬರುವವರ ಮೇಲೂ ಕೂಡ ಒಂದಷ್ಟು ಕಣ್ಣನ್ನ ಇಟ್ಟಿದ್ದಾರೆ ಅನ್ನುವಂಥದ್ದು.
ಹೌದು.
ಏನು ಇದು ನಿಜಕ್ಕೂ ಸತ್ಯನಾ ಅನ್ನುವಂಥದ್ದು?
ಖಂಡಿತ ಸರ್.
ಕಂಡೀಷನ್ ಹಾಕಿದ್ದಾರೆ ಹೋಗ್ಬಾರ್ದು.
ಇವತ್ತು ಏನಂದ್ರೆ ಸೌಜನ್ಯ ಮನೆ ಎಲ್ಲಿ ಕೇಳಿದ್ರೆ ಯಾರೂ ಹೇಳಲ್ಲ. ಆ ಕಡೆ ಉಜಿರೆ ರಾಮ ಮಂದಿರ ತೋರಿಸ್ತಾರೆ, ಮತ್ತೆ ಗೊತ್ತಿಲ್ಲ. ಆಮೇಲೆ ಯಾಕೆ ಹೋಗ್ಬೇಕು, ಏನಾಗ್ಬೇಕು ನೀವು ಅಂತ ಇದೆಲ್ಲ ಇಲ್ಲಿ ಪ್ರಶ್ನೆ ಆಗ್ತಾರೆ. ಮತ್ತೆ ಸೌಜನ್ಯ ಮನೆಗೆ ಯಾರು ಹೋಗ್ತಾರೆ ಅನ್ನುವಂಥದ್ದು ಕೂಡ ಅದನ್ನು ಕೂಡ ಕಣ್ಣಿಟ್ಟಿದ್ದಾರೆ. ಆಮೇಲೆ ನಾವು ಇಲ್ಲಿ ಏನ್ ಫಂಕ್ಷನ್ ಮಾಡಿದ್ರು ಕೂಡ ಡ್ರೋನ್ ಕ್ಯಾಮರಾ ಬಿಡ್ತಾರೆ ಇವರು, ಅದನ್ನು ಕೂಡ ಬಿಡ್ತಾರೆ ಇಲ್ಲಿ. ಅದು ಕೂಡ ಇಲ್ಲಿ ನಡೀತಿದೆ. ಅಷ್ಟು ಅನ್ಯಾಯ ಆಗ್ತಿದೆ ಸರ್. ಅಷ್ಟು ಅಂದ್ರೆ ಇದು ಅಂತ್ಯ ಕಾಣ್ಬೇಕು ನಮಗೆ. ಇಲ್ಲಿ ಯಾವ್ದು ಅನ್ಯಾಯ ನಡೀತಿದೆ ಅದೆಲ್ಲ ಇವತ್ತು ಕೊನೆ ಆಗ್ಬೇಕು, ಸೌಜನ್ಯದಿಂದಲೇ ಕೊನೆ ಆಗ್ಬೇಕು. ಇವತ್ತು ಸೌಜನ್ಯದಿಂದ ಎಷ್ಟು ಅತ್ಯಾಚಾರ ಕೊಲೆ ಪ್ರಕರಣ ಆಗಿದೆಯೋ ಅದು ಎಲ್ಲ ಹೊರಗಡೆ ಇವತ್ತು ಸೌಜನ್ಯ ತಂದಿದ್ದಾಳೆ. ಇವತ್ತು ಅವಳಿಂದಲೇ ಕೊನೆ ಆಗ್ಬೇಕು, ಅವಳಿಂದಲೇ ಇವತ್ತು ನ್ಯಾಯ ಸಿಗಬೇಕು.
ಊರು ಮನೆಯವರೆಲ್ಲ ಬರ್ತಾರ?
ಇಲ್ಲಿ ಯಾರನ್ನು ಕೂಡ ಬರ್ಲಿಕ್ಕೆ ಬಿಡುದಿಲ್ಲ. ಯಾಕಂದ್ರೆ ನೀವು ಸೌಜನ್ಯ ಮನೆಗೆ ಫಂಕ್ಷನ್ಗೆ ಯಾವ್ದಕ್ಕೂ ಹೋದ್ರು ಕೂಡ ನಿಮಗೆ ಜಾಗ ಇಲ್ಲ, ಇಲ್ಲಿ ಕೆಲಸ ಇಲ್ಲ ಅಂತಾರೆ. ಯಾರನ್ನು ಕೂಡ ಇಲ್ಲಿ ನಮ್ಮ ಮನೆಗೆ ಬರ್ಲಿಕ್ಕೆ ಬಿಡುದಿಲ್ಲ. ನಮ್ಮ ಸಂಬಂಧಿಕರು, ನನ್ನ ತಂಗಿಯವರು ಮಾತ್ರ ಸಂಬಂಧಿಕರು ಬರೋದಷ್ಟು. ಇಲ್ಲಿ ಯಾರು ನಮ್ಮ ಮನೆಗೆ ಬರ್ಲಿಕ್ಕೆ ಇವರು ಬಿಡುದಿಲ್ಲ, ದಬ್ಬಲಿಕ್ಕೆ.
ಭಯ.
ಇಲ್ಲಿ ದಬ್ಬಲಿಕ್ಕೆ ಆಗ್ತಾ ಇದ್ದಾರೆ ಇಲ್ಲಿ.
ಇಲ್ಲಿಗೆ ಬಂದ್ರೆ ಅಲ್ಲಿಗೆ ಕೆಲಸ
ಕೆಲ್ಸಕ್ಕೆಲ್ಲ ಅಂದ್ರೆ ಯಾರು ಹೋಗ್ತಾರೆ ಯಾರು ಬರ್ತಾರೆ ಅನ್ನುವಂಥದ್ದೊಂದು ಜನಗಳನ್ನು ಬಿಡ್ತಾರೆ ಇವರು.
ಅದನ್ನು ವಾಚ್ ಮಾಡೋದು,
ವಾಚ್ ಮಾಡ್ತಾರೆ ಇಲ್ಲಿ.
ಅಂದ್ರೆ ನಾವು ಯಾವ ಸಮಾಜದಲ್ಲಿ ಬದುಕ್ತಿದೀವಮ್ಮ? ಇಷ್ಟೆಲ್ಲ ನಮ್ಮಲ್ಲಿ ಸ್ವಾತಂತ್ರ್ಯ ಬಂದಿದೆ, ಇನ್ನೊಂದು ಮತ್ತೊಂದು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಆದ್ರೆ ಇಷ್ಟು ಪ್ರತಿಯೊಂದಕ್ಕೂ ಕೂಡ ರಿಸ್ಟ್ರಿಕ್ಷನ್ ಮಾಡ್ತಾರೆ, ನೋಡ್ತಾರೆ ನಿಮ್ಮನ್ನ, ಪ್ರತಿ ನಿಮ್ಮ ಹೆಜ್ಜೆ ಚಲನವಲನಗಳ ಏನಿದಾವೆ ಅದನ್ನ ವಾಚ್ ಮಾಡ್ತಾರೆ ಅಂತ ಹೇಳಿದ್ರೆ, ಹಾಗಾದ್ರೆ ಬದುಕೋಕೆ ಸ್ವಾತಂತ್ರ್ಯ ಇಲ್ಲ ಅಂತ ಅನ್ಸಲ್ವಾ?
ಅಂದ್ರೆ ಇದು ನಾವು ಬದುಕು ಈ ಸ್ಥಳ ಅಲ್ಲ ಸರ್, ಇದು ಒಂಥರ ಪಾಕಿಸ್ತಾನದ ಹಾಗೆ ಇದೆ. ಇವಾಗ ಪಾಕಿಸ್ತಾನದ ಹಾಗೆ ಆಗಿದೆ ಇದು. ಅಲ್ಲಿ ಯಾವ ರೀತಿ ನಡೀತಿದೆ ಅದೇ ರೀತಿ ಇಲ್ಲಿ ಕೂಡ ನಡೀತಿದೆ. ಅಂದ್ರೆ ನ್ಯಾಯ ಕೇಳಲಿಕ್ಕೆ ಯಾರಿಲ್ಲ. ಇವತ್ತು ಸತ್ಯವನ್ನು ಹೇಳಿದ್ರೆ ನಾಳೆ ಅವರನ್ನು ಬಿಡ್ಲಿಕ್ಕೆ ಇಲ್ಲ, ಅವರನ್ನು ಸಾಯಿಸ್ತಾರೆ ಇಲ್ಲಿ. ಆ ರೀತಿಲಿ ಬದುಕು ನಾವು ಇವತ್ತು ಬದುಕ್ತಾ ಇದ್ದೇವೆ, ಕಷ್ಟದಲ್ಲಿ ಬದುಕ್ತಾ ಇದ್ದೇವೆ ಎಲ್ಲರೂ ಕೂಡ. ನಾವು ಅಂತಲ್ಲ, ಎಲ್ಲರೂ ಕೂಡ ಇಲ್ಲಿ ಬದುಕಲಿಕ್ಕೇನೆ ಸಾಧ್ಯ ಇಲ್ಲ ಇಲ್ಲಿ. ಅಷ್ಟು ಅನ್ಯಾಯ ಆಗ್ತಿದೆ ಇಲ್ಲಿ.
ಈ ಒಂದು ಪರಿಸ್ಥಿತಿಯಲ್ಲಿ ನೀವೇನೊಂದು ಹೋರಾಟವನ್ನ ಮಾಡ್ತಾ ಇದ್ದೀರಿ, ನಿಮಗೆ ಅನ್ಸುತ್ತಾ ಅಮ್ಮ ನನ್ನ ಮಗಳ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ನಿಜವಾಗ್ಲೂ ಕೂಡ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಭರವಸೆ ಇದೆಯಾ?
ಖಂಡಿತ ಸರ್, ನನಗೆ ಭರವಸೆ ಇದೆ. ನಾವು 12 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇವೆ. ನನಗೆ ಯಾವ್ದಾದ್ರು ಒಂದು ದಿನ ನ್ಯಾಯ ಸಿಕ್ಕುತ್ತೆ. ನ್ಯಾಯ ಸಿಗದಿದ್ರು ಇನ್ನು ಎಷ್ಟು ಈ ಇದು ಮುಂದೆ ಮುಂದೆ ಹೋಗ್ತಾ ಅಷ್ಟೊತ್ತಿಗೆ ನಾನು ಹೋರಾಟ ಮಾಡ್ತೇನೆ. ಖಂಡಿತ ನನಗೆ ನ್ಯಾಯ ಸಿಗುತ್ತೆ. ಅಣ್ಣಪ್ಪ ಮಂಜುನಾಥ ಇರುವವರೆಗೂ ನಾನು ಖಂಡಿತ ನನಗೆ ನ್ಯಾಯ ಸಿಗುತ್ತೆ. ಅವರನ್ನೇ ನಂಬಿಕೊಂಡಿದ್ದೇನೆ. ನನಗೆ ಖಂಡಿತ ನ್ಯಾಯ ಸಿಗುತ್ತೆ ಎಂದು ನಂಬಿಕೆ ಇದೆ ಸರ್. ಇಲ್ಲ ಸರ್, ನನಗೆ ರಾತ್ರಿ ಪೂರ ನಿದ್ದೆ ಬರಲ್ಲ. ಯಾಕಂದರೆ ಒಂದು ಕಡೆ ಮಗಳ ನೆನಪಾಗುತ್ತೆ, ಮಗಳ ಶಬ್ದ ಯಾವಾಗ ಕೇಳುತ್ತೆ ಕಿವಿಗೆ ಅನ್ನುವಂಥದ್ದು ಅದು ಕೂಡ ನನಗೆ ನೆನಪಾಗುತ್ತೆ. ಆಮೇಲೆ ಅವಳ ನೋವು ನನಗೆ ಅದೇ ಒಂದು ಕಾಡ್ತಾ ಇರುತ್ತೆ ಸರ್. ಅವಳ ನೋವು ಪಟ್ಟಿರುವಂತ ನೋವು ಉಂಟಲ್ಲ ಸರ್, ನಾನು ಬಾಡಿ ನೋಡದಿದ್ರು ಒಂದು ಮಗುವಿಗೆ ಇರುವೆ ಕಚ್ಚಿದ್ರು ಕೂಡ ಎಷ್ಟು ಅಳುತ್ತೆ ಅನ್ನೋದು ಎಲ್ರಿಗೂ ಗೊತ್ತು. ಒಂದು ಮಗುವಿಗೆ ಜ್ವರ ಬಂದ್ರೆ ನಾವು ಎಷ್ಟು ನೊಂದುಕೊಳ್ತೇವೆ ಎಲ್ರಿಗೂ ಗೊತ್ತು. ಇದು ಅಷ್ಟು ಜನ ಸೇರಿ ಎಳೆದುಕೊಂಡು ಹೋಗುವಾಗ ಆ ಮಗು ಎಷ್ಟು ನೋವನ್ನು ಯಾರತ್ರ ಹೇಳಕ್ಕಾಗದೆ ದೇವರು ಕೂಡ ಇಲ್ಲದ ಆಯ್ತಲ್ಲ ಅನ್ನುವಂಥ ನನಗೆ ತುಂಬಾನೇ ನನಗೆ ಸಂತ ಆಗ್ತಿದೆ ಸರ್ ಇವತ್ತು ಬದುಕಲಿಕ್ಕೆ. ಯಾಕಂದ್ರೆ ನಾನು ಇವತ್ತು ಬದುಕಿದ್ದೆ ನನ್ನ ಮಗಳ ನ್ಯಾಯಕ್ಕೋಸ್ಕರ ಬದುಕಿದ್ದೇನೆ. ನನ್ನ ಇರುವ ಮಕ್ಕಳನ್ನು ನಾನು ನೆನೆಸ್ಕೊಂಡು ಇವತ್ತು ಬದುಕಿಲ್ಲ. ನನ್ನ ಮಗಳಿಗೆ ಆದ ಅನ್ಯಾಯ ಇವತ್ತು ನಾನು ತಾಯಿಯಾಗಿ ಇವತ್ತು ನಿಂತು ಬಿಟ್ರೆ ನಾಳೆ ಸಮಾಜದ ಎಲ್ಲ ಮಕ್ಕಳಿಗೆ ತಾಯಂದ್ರಿಗೆ ನ್ಯಾಯ ಸಿಗುತ್ತೆ. ಇದರ ಮುಂಚೆ ಆಗಿರುವಂತ ಅತ್ಯಾಚಾರಿಗಳ ಎಷ್ಟು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರೆ ಅವರಿಗೆ ಕೂಡ ನ್ಯಾಯ ಸಿಗುತ್ತೆ ಅನ್ನುವಂಥ ಇವತ್ತು ನಾನು ಬದುಕ್ತಾ ಇದ್ದೇನೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.